ಎಲ್ಲರಿಗೂ ನಮಸ್ತೆ. ಯಾರೆಲ್ಲ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ. ಎಲ್ಲರಿಗೂ ಕನ್ನಡ ತರಗತಿಗೆ ಸ್ವಾಗತ. ಹೊಸ ಹಾಡು ಪದ್ಯದ ಕವಿಗಳಾಗಿರುವಂತಹ ಕೃತಿಕಾರರಾಗಿರುವಂತಹ ಕಯ್ಯಾರ ಕಿಞ್ಞಣ್ಣರೈಯವರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ದಯವಿಟ್ಟು ಅದನ್ನು ವಿಡಿಯೋಗಳಲ್ಲಿ ಪ್ಲೇ ಲಿಸ್ಟಲ್ಲಿ ಹೋಗ್ಬಿಟ್ಟು ಅಲ್ಲಿ 8ನೇ ತರಗತಿಯ ಸಿರಿಗನ್ನಡ ಎನ್ನುವಂಥ ಒಂದು ಪ್ಲೇ ಲಿಸ್ಟನ್ನು ಕ್ರಿಯೇಟ್ ಮಾಡಿದ್ದೀನಿ. ದಯವಿಟ್ಟು ಅಲ್ಲಿ ಹೋಗ್ಬಿಟ್ಟು ಅದನ್ನು ವಿಡಿಯೋವನ್ನು ನೋಡ್ಬೋದು ನೀವು. ಜೊತೆಗೆ ಇಂದಿನ ತರಗತಿಯಲ್ಲಿ ಆ ಪದ್ಯವನ್ನು ಹೇಗೆ ರಾಗವಾಗಿ ಹಾಡುವುದು ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ. ಜೊತೆಗೆ ಆ ಒಂದು ಪದ್ಯದ ಆಶಯ ಭಾವನ ಕೂಡ ತಿಳ್ಕೊಳ್ತಾ ಹೋಗೋಣ. ಈ ಒಂದು ಪದ್ಯದ ಆಶಯ ಭಾವ: ಬದುಕಿಗೆ ಹೊಸ ತಿರುವನ್ನು ನೀಡಬಲ್ಲ ಹೊಸ ಆಶಯವನ್ನು, ಜೀವನದ ಗತಿಯನ್ನು ಬದಲಿಸಿ ಹೊಸ ಹುರುಪನ್ನು ತುಂಬಬಲ್ಲ, ಹಳೆಯ ಮೌಢ್ಯವನ್ನು ಕಡಿದೊಗೆದು ಹೊಸ ಭಾವನೆಗಳನ್ನು ಸೃಜಿಸಬಲ್ಲ ಹೊಸ ಹಾಡನ್ನು ಹಾಡಬೇಕು. ಅಂದರೆ ಈ ಒಂದು ಪದ್ಯದಲ್ಲಿ ಇರುವಂಥ ವಿಷಯ ಏನಂದರೆ, ಬದುಕಿಗೆ ಹೊಸ ತಿರುವನ್ನು ಕಂಡುಕೊಳ್ಬೇಕು. ಅಂದರೆ ಬದುಕಿಗೆ ಹೊಸ ತಿರುವನ್ನು ನೀಡುವಂತಹ, ಹೊಸ ಆಶಯವನ್ನು ಕೊಡುವಂತಹ, ಜೀವನದ ಗತಿಯನ್ನೇ ಬದಲಿಸುವಂತಹ, ಜೊತೆಗೆ ಹೊಸ ಹೊಸ ಹುರುಪನ್ನು ತುಂಬುವಂತಹ ಒಂದು ಹಳೆಯ ಮೌಢ್ಯವನ್ನು ತೊಲಗಿಸಿ ಹೊಸದಿರುವಂತಹ ಭಾವನೆಗಳನ್ನು ಸೃಜಿಸುವಂತಹ ಹೊಸ ಹಾಡನ್ನು ಹಾಡಬೇಕು ಅಂತೇಳ್ಬಿಟ್ಟು ಇಲ್ಲಿ ಕಯ್ಯಾರ ಕಿಞ್ಞಣ್ಣರೈಯವರು ಹೇಳ್ತಾ ಇದ್ದಾರೆ. ಜೊತೆಗೆ ಆ ಹಾಡು ಎಲ್ಲರಲ್ಲೂ ಕ್ರಾಂತಿಯನ್ನುಂಟು ಮಾಡಬೇಕು. ಅಂದರೆ ಆ ಹೊಸ ಹಾಡು ಹೇಗಿರಬೇಕಂದ್ರೆ ಎಲ್ಲರಲ್ಲೂ ಕೂಡ ಕ್ರಾಂತಿಯ ಕಿಡಿ ಎನ್ನುವಂಥದ್ದು ಬೆಳಗಬೇಕು, ಅಂದರೆ ಉಜ್ವಲಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಅದರ ಮಾರ್ದನಿಗಳು, ಅದರ ಪ್ರತಿಧ್ವನಿಗಳು ಭೂಮಿ ಆಕಾಶದಲ್ಲಿ ತುಂಬಬೇಕು. ಆ ಒಂದು ಪ್ರತಿಧ್ವನಿಗಳು, ಆ ಕ್ರಾಂತಿಯ ಪ್ರತಿಧ್ವನಿಗಳು ಭೂಮಿ ಮತ್ತು ಆಕಾಶದ ಕಡೆಗೆವರೆಗೂ ತುಂಬಬೇಕು. ಅಂದರೆ ಅದೊಂದು ಆ ಒಂದು ಮಾರ್ದನಿಗಳು ಅಂದರೆ ಪ್ರತಿಧ್ವನಿ ಹೇಳಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಎಲ್ಲ ಕೀಳಿರಿಮೆಗಳನ್ನು ಕಡಿದೊಗೆದು, ಅಂದರೆ ಬಡವ ಬಲ್ಲಿದ ಮೇಲು ಕೀಳು ಎನ್ನುವಂಥ ಎಲ್ಲ ಕೀಳಿರಿಮೆಗಳನ್ನು ಕಡಿದೊಗೆದ್ಬಿಟ್ಟು ಹೊಸ ಹುರುಪನ್ನು ತುಂಬುವಂಥ ಹಾಡು ಈ ಹೊಸ ಹಾಡು. ಜೊತೆಗೆ ಇಂತಹ ಸ್ಫೂರ್ತಿಯ ಚಿಲುಮೆಯಾಗುವಂಥ ಹಾಡನ್ನು ಹಾಡಬೇಕಾಗಿದೆ, ಅದು ನಿತ್ಯ ನೂತನವಾಗಬೇಕಾಗಿದೆ ಅನ್ನುವಂಥದ್ದು ಈ ಒಂದು ಪದ್ಯದ ಆಶಯ ಭಾವವಾಗಿದೆ. ಕೇಳಿದ್ರಲ್ವ ಪದ್ಯದ ಆಶಯ ಭಾವನ? ಈ ಪದ್ಯವನ್ನು ಹೇಗೆ ರಾಗವಾಗಿ ಹೇಳೋದು ಅಂತೇಳಿ ನಾನು ತಿಳಿಸ್ಕೊಡ್ತಿದ್ದೀನಿ. ನವಭಾವ ನವ ಜೀವ ನವಶಕ್ತಿ ತುಂಬಿಸುವ ಹಾಡೊಮ್ಮೆ ಹಾಡಬೇಕು. ನವಭಾವ ನವ ಜೀವ ನವಶಕ್ತಿ ತುಂಬಿಸುವ ಹಾಡೊಮ್ಮೆ ಹಾಡಬೇಕು. ತೀವ್ರತರ ಗಂಭೀರ ಭಾವನೆಯ ತೆರೆ ಮಸಗಿ ವೀರಧ್ವನಿ ಹೇರಬೇಕು.
ತೀವ್ರತರ ಗಂಭೀರ ಭಾವನೆಯ ತೆರೆ ಮಸಗಿ ವೀರಧ್ವನಿ ಹೇರಬೇಕು. ಜಾತಿ ಕುಲ ಮತ ಧರ್ಮ ಪಾಶಗಳ ಕಡಿದೊಗೆದು ಎದೆ ಹಿಗ್ಗಿ ಹಾಡಬೇಕು. ಜಾತಿ ಕುಲ ಮತ ಧರ್ಮ ಪಾಶಗಳ ಕಡಿದೊಗೆದು ಎದೆ ಹಿಗ್ಗಿ ಹಾಡಬೇಕು. ಯುಗ ಯುಗಗಳಾಚೆಯಲ್ಲಿ ಲೋಕ ಲೋಕಾಂತದಲ್ಲಿ ಆ ಹಾಡು ಗುಡುಗಬೇಕು. ನವಭಾವ ನವಜೀವ ನವಶಕ್ತಿ ತುಂಬಿಸುವ ಹಾಡೊಮ್ಮೆ ಹಾಡಬೇಕು. ನವಭಾವ ನವಜೀವ ನವಶಕ್ತಿ ತುಂಬಿಸುವ ಹಾಡೊಮ್ಮೆ ಹಾಡಬೇಕು. ತೀವ್ರತರ ಗಂಭೀರ ಭಾವನೆಯ ತೆರೆ ಮಸಗಿ ವೀರಧ್ವನಿ ಹೇರಬೇಕು. ಇಲ್ಲಿ ಕವಿ ಹೇಳ್ತಾ ಇದ್ದಾರೆ, ಯಾವ ಭಾವನೆ ಇಟ್ಕೋಬೇಕು ಮನುಷ್ಯ. ನವಭಾವ, ನವ ಅಂದರೆ ಹೊಸ ಭಾವನೆ, ನವಜೀವ ನವಶಕ್ತಿ ತುಂಬಿಸುವಂತಹ ಹಾಡೊಮ್ಮೆ ಹಾಡಬೇಕು. ಅಂದರೆ ಹಾಡು ಹೇಗಿರಬೇಕು ಅನ್ನುವಂಥದ್ದನ್ನು ಕವಿ ಹೇಳ್ತಾ ಇದ್ದಾರೆ. ಯಾವ ಭಾವನೆಯನ್ನು ಇಟ್ಕೊಂಡು ನಾವು ಹಾಡಬೇಕು ಅಂತ. ನವಭಾವ ಅಂದರೆ ಹೊಸ ಭಾವವನ್ನು ಇಟ್ಕೋಬೇಕು. ನವಜೀವ, ಹೊಸ ಜೀವವನ್ನು ಇಟ್ಕೊಂಡಿದ್ದೀವಿ, ಈಗ ತಾನೇ ಸೃಷ್ಟಿಯಾಗಿರುವಂಥ ಜೀವ ಅನ್ನೋ ರೀತಿಲಿರಬೇಕು. ಹೊಸ ಶಕ್ತಿಯನ್ನು ತುಂಬಿಸುವಂತಹ ಹಾಡೊಮ್ಮೆ ಹಾಡಬೇಕು ಅಂತ ಹೇಳ್ತಿದ್ದಾರೆ ಕವಿ. ಆ ಹಾಡು ಹೇಗಿರ್ಬೇಕಂದ್ರೆ ತೀವ್ರತರ ಗಂಭೀರ ಭಾವನೆಯ ತೆರೆ ಮಸಗಿ ವೀರಧ್ವನಿ ಹೇರಬೇಕು. ಆ ಒಂದು ತೀವ್ರ ಅಂದರೆ ರಭಸವಾಗಿರಬೇಕು. ಆ ಧ್ವನಿ ಹೇಗಿರಬೇಕು? ತೀವ್ರವಾಗಿರಬೇಕು, ಗಂಭೀರವಾದಂಥ ಭಾವನೆ ಇರಬೇಕು. ಗಂಭೀರವಾದಂತಹ ಭಾವನೆಯ ತೆರೆ ಮಸಗಿ ವೀರಧ್ವನಿ ಹೇರಬೇಕು. ಆ ಧ್ವನಿ ಹೇಗಿರಬೇಕು? ವೀರತ್ವವನ್ನು ತುಂಬಿರುವಂಥ ಧ್ವನಿ ಆಗಿರಬೇಕು. ಜೊತೆಗೆ ಜಾತಿ ಕುಲ ಮತ ಧರ್ಮ ಪಾಶಗಳ ಕಡಿದೊಗೆದು ಎದೆ ಹಿಗ್ಗಿ ಹಾಡಬೇಕು. ಹೇಗಾಡಬೇಕು ಹಾಡನ್ನು? ಜಾತಿ ಕುಲ ಮತ ಧರ್ಮ ಇವೆಲ್ಲವನ್ನ ಬಿಟ್ಟು ಹಾಡಬೇಕು ನಾವು ಅಂತ ಹೇಳ್ತಿದ್ದಾರೆ. ಜೊತೆಗೆ ಯುಗ ಯುಗಗಳಾಚೆಯಲ್ಲಿ ಲೋಕ ಲೋಕಾಂತದಲ್ಲಿ ಆ ಹಾಡು ಗುಡುಗಬೇಕು. ಹೇಗಿರಬೇಕು ಅದು ಹಾಡು ಹಾಡಿದ್ರಂದ್ರೆ, ಯುಗ ಯುಗಗಳಾಚೆಯಲ್ಲಿ ಲೋಕ ಲೋಕಾಂತದಲ್ಲಿ ಆ ಹಾಡು ಇರುತ್ತಲ್ವಾ, ಅದು ಗುಡುಗಬೇಕು. ಯಾವ ರೀತಿ ಗುಡುಗು ಬರುತ್ತಲ್ವಾ ಆ ರೀತಿಯಾಗಿ ನಮ್ಮ ಹಾಡು ಗುಡುಗಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಉನ್ನತೋನ್ನತ ಘನ ಹಿಮಾದ್ರಿ ಶಿಖರವನ್ನೇರಿ.
ಹಾಡಲ್ಲಿ ಹಾಡಬೇಕು. ಹೇಗಿರಬೇಕು ಅದು ಅಂದರೆ ಉನ್ನತೋನ್ನತ ಅಂದರೆ ಎತ್ತರವಾಗಿರುವಂಥ ಶಿಖರವನ್ನು ಮುಟ್ಟುವಂತಹ, ಘನ ಹಿಮಾದ್ರಿ ಶಿಖರವನ್ನು ಮುಟ್ಟುವಂತಹ, ಅದನ್ನು ಹೇರುವಂಥ ರೀತಿನಲ್ಲಿ ಹಾಡನ್ನು ಹಾಡಬೇಕು ಅಂತಿದ್ದಾರೆ. ಜೊತೆಗೆ ಹಾಡು ನುಡಿ ಗುಂಡುಗಳು ಹಾರಿ ದಶ ದಿಕ್ಕಿನಲ್ಲಿ ಭಯದ ಬೆನ್ನಟ್ಟಬೇಕು. ಆ ಹಾಡು ಹೇಗಿರ್ಬೇಕಂದ್ರೆ ನಾವು ಹಾಡುವಂತಹ ಹಾಡಿನಿಂದ ಏನಾಗಬೇಕು, ಹಾಡು ನುಡಿ ಗುಂಡುಗಳು, ಆ ಹಾಡಿನ ಧ್ವನಿಗಳು, ಸಾಹಿತ್ಯ ಹೇಗಿರಬೇಕು, ಗುಂಡಿನ ಥರ ಇರಬೇಕು. ಜೊತೆಗೆ ಹಾರಿ ದಶ ದಿಕ್ಕಿನಲ್ಲಿ, ದಶ ದಿಕ್ಕು ಅಂದರೆ ಗೊತ್ತಲ್ವಾ ನಿಮಗೆ, 10 ದಿಕ್ಕುಗಳು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ವಾಯುವ್ಯ, ಈಶಾನ್ಯ, ನೈಋತ್ಯ ಅಂತ ಹೇಳ್ತೀವಿ ನಾವು. ಇವೆಲ್ಲವನ್ನ 4 8 ದಿಕ್ಕುಗಳಾದವು. ಇನ್ನು ಆಕಾಶ ಮತ್ತು ಭೂಮಿ, ಇದು ಕೂಡ ದಿಕ್ಕುಗಳನ್ನು ಸೂಚಿಸುವಂಥದ್ದು. 10 ದಿಕ್ಕುಗಳು ಹೇಗಿರಬೇಕು ಹಾಡು ನುಡಿ ಗುಂಡುಗಳು? ದಶ ದಿಕ್ಕನ್ನು ಮುಟ್ಟಬೇಕು, ಭಯದ ಬೆನ್ನಟ್ಟಬೇಕು. ಅಂದರೆ ಭಯ ಬರಬಾರ್ದು, ಭಯವನ್ನು ಓಡಿಸುವಂಥ ಹಾಡನ್ನು ಹಾಡ್ಬೇಕು ನಾವು ಅಂತ ಹೇಳ್ತಿದ್ದಾರೆ. ಜೊತೆಗೆ ಗಂಡೆದೆಯ ಗರ್ಜನೆಗೆ 30 ಮುಕ್ಕೋಟಿ ಕಲಕಂಠ ಬೆರೆಸಬೇಕು. ಅಂದರೆ ಗಂಡೆದೆಯ ಅಂದರೆ ವೀರತ್ವ ತುಂಬಿದಂತಹ, ಶೌರ್ಯತ್ವ ತುಂಬಿದಂತಹ ಗಂಡೆದೆಯ ಗರ್ಜನೆ ಇರಬೇಕು. ಜೊತೆಗೆ 30 ಮುಕ್ಕೋಟಿ ಕಲಕಂಠ ಬೆರೆಸಬೇಕು. ಅಂದರೆ ಯಾವ ರೀತಿ ಅಂದರೆ 30 ಮುಕ್ಕೋಟಿ ಜನ ಇರುವಂಥ ಸಂದರ್ಭದಲ್ಲಿ ಅಲ್ಲಿ ಕಲಕಂಠ, ಮೃದುವಾದಂಥ ಧ್ವನಿಯನ್ನು, ಕಂಠವನ್ನು ಬೆರೆಸಬೇಕು. ಭೂಮಂತ್ಯರಾಳದಲ್ಲಿ ನಭಚಕ್ರ ಗೋಳದಲ್ಲಿ ಮಾರ್ದನಿಗಳೇಳಬೇಕು. ಭೂಮಂತ್ಯರಾಳದಲ್ಲಿ, ಭೂಮಿಯ ಒಳಗಡೆ ಮತ್ತು ನಭಚಕ್ರ ಗೋಳದಲ್ಲಿ, ಅಂದರೆ ನಭ ಅಂದರೆ ಆಕಾಶ, ಆಕಾಶದಲ್ಲಿ ಕೂಡ ಭೂಮಂಡಲದಲ್ಲಿ ಕೂಡ ಆಕಾಶದಲ್ಲಿ ಕೂಡ ಆ ಹಾಡುಗಳೇನಾಗಬೇಕಂದ್ರೆ ಮಾರ್ದನಿಗಳೇಳಬೇಕು, ಅಂದರೆ ಪ್ರತಿಧ್ವನಿಸಬೇಕು ಆ ಹಾಡುಗಳು ಅಂತ ಹೇಳ್ತಾ ಇದ್ದಾರೆ ಕವಿಲಿ. ಜೊತೆಗೆ ಹೇಳ್ತಾ ಇದ್ದಾರೆ, ಜಡನಿದ್ರೆ ಸಿಡಿದೆದ್ದು ವೀರಟ್ಟಹಾಸದಲ್ಲಿ ಭಾನುಭುವಿ ಬೆಳಗಬೇಕು. ಅಂದರೆ ಜಡನಿದ್ರೆ, ಸೋಮಾರಿತನದಲ್ಲಿರುವಂತಹ ಆ ಒಂದು ಜಡನಿದ್ರೆಯನ್ನು ಹೋಗಲಾಡಿಸ್ಬಿಟ್ಟು ಸಿಡಿದೆದ್ದು ಅದರಿಂದ ಮೇಲೆದ್ದು ಏನಾಗಬೇಕು, ವೀರ ಹಟ್ಟಹಾಸದಲ್ಲಿ, ಅಂದರೆ ವೀರ ಅಂದರೆ ಶೂರ, ಶಕ್ತಿವಂತ, ಧೈರ್ಯಶಾಲಿ. ಭಾನುಭುವಿ ಬೆಳಗಬೇಕು ಅಂದರೆ ಭಾನು ಮತ್ತು ಭೂಮಿ ಬೆಳಗಬೇಕು ಅಂತ ಹೇಳ್ತಿದ್ದಾರೆ. ನಡೆನುಡಿಗಳೆಡೆಯಲ್ಲಿ ಪದತಾಳ ಗತಿಯಲ್ಲಿ ಕ್ರಾಂತಿ ಕಿಡಿ ಕೆರಳಬೇಕು. ನಡೆ ಮತ್ತು ನುಡಿ ಹೇಗಿರ್ಬೇಕಂದ್ರೆ ಆ ಎರಡೂ ಕೂಡ ಪದತಾಳ ಗತಿಯಲ್ಲಿ, ಅಂದರೆ ಒಂದೇ ರೀತಿಯಾದಂಥ ಗತಿಯಲ್ಲಿ ಇರಬೇಕು. ಕ್ರಾಂತಿ ಕಿಡಿ ಕೆರಳಬೇಕು ಅಂದರೆ ಕ್ರಾಂತಿ ಉಂಟಾಗಬೇಕು ಆ ಹಾಡುಗಳಿಂದ ಅಂತ ಹೇಳ್ತಿದ್ದಾರೆ. ಆ ಒಂದು ಹಾಡುಗಳಿಂದ ಕ್ರಾಂತಿ ಉಂಟಾಗಬೇಕು. ಜಯ ಜನನಿ ಶಿರವೆತ್ತಿ ವೀರ ಭರವಸೆಯಿಂದ ಹೊಸ ಹಾಡ ಕೇಳಿ ನೋಡು ಹೇಳ್ತಾ ಇದ್ದಾರೆ. ಅದಾದಮೇಲೆ ಹೇಳ್ತಿದ್ದಾರೆ, ಜಯ ಜನನಿ ಅಂದರೆ ಕನ್ನಡ ಅಂಬೆ, ಜಯ ಜನನಿ ಶಿರವೆತ್ತಿ, ಶಿರ ಅಂದರೆ ನಿಮ್ಮ ತಲೆಯನ್ನು ಎತ್ತಿ ನೋಡು, ವೀರ ಭರವಸೆಯಿಂದ ಅಂದರೆ ನಮ್ಮ ಶೌರ್ಯರಿದ್ದೀವಿ ನಾವು, ನನ್ನ ಮೇಲೆ ನಂಬಿಕೆ ಇಡು ನೀನು, ವೀರ ಭರವಸೆಯಿಂದ ಹೊಸ ಹಾಡ ಕೇಳಿ ನೋಡು, ಹೊಸ ಹಾಡನ್ನು ಕೇಳಿ ನೋಡು ಒಮ್ಮೆ. ಜೊತೆಗೆ ಇದೋ ಮೊದಲು ಮುನ್ನಿಲ್ಲ ಮುಗಿದು ದಂದಿನ ಪಾಡು, ಅಂದರೆ ಹಿಂದೆಲ್ಲ ಮುಗ್ದೋಯ್ತು ಅದ್ರ ಪಾಡು, ಈಗ ಮತ್ತೆ ಅದು ಮರುಕಳಿಸೋದಿಲ್ಲ, ಆ ಒಂದು ಪಾಡು ಮತ್ತೆ ಮರುಕಳಿಸೋದಿಲ್ಲ ಅಂತೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಜೊತೆಗೆ ಹೊಸ ತಿಂದು ಹೊಸತು ಹಾಡು, ಇನ್ಮೇಲಿಂದ ಹೊಸ ಜೀವನ, ಹೊಸ ಶಕ್ತಿ, ಹೊಸ ನಲಿವು ತುಂಬ್ತಾ ಇದೆ ವಿನಃ ಯಾವುದೇ ರೀತಿಯಾಗಿ ಆ ಒಂದು ಮುನ್ನೆಲ್ಲ ಮುಗಿದು ದಂದಿನ ಪಾಡು, ಅಂದಿನ ಪಾಡು ಮುಗ್ದೋಯ್ತು. ಆದರೆ ಈಗೆಲ್ಲ ಏನಾಗಿದೆ ಅಂದರೆ ಹೊಸ ರೀತಿಯಾಗಿದೆ, ಹೊಸ ಭರವಸೆಯನ್ನು ತುಂಬಿಕೊಂಡಿದ್ದೀವಿ ನಾವು ಅಂತ ಹೇಳ್ತಿದ್ದಾರೆ. ಆ ರೀತಿ ಹಾಡನ್ನು ಹೇಳಬೇಕು, ಜೊತೆಗೆ ನೀನು ಶಿರವನ್ನು ಎತ್ತಿ ನೋಡಬೇಕು ಅಂತೇಳಿ ಮಾತನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಕೇಳಿದ್ರಲ್ವ ಈ ಪದ್ಯದ ವಿವರಣೆಯನ್ನು. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪದ್ಯದ ಪಾಠದ ವಿವರಣೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರೂ ನಮ್ಮ ಚಾನಲ್ನ ನೋಡ್ತಾ ಇರಿ. ಯಾರೆಲ್ಲ ನಮ್ಮ ಚಾನಲ್ನ ನೋಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.